Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ಕುರಿಯನ್ ಜೋಸೆಫ್ ಸಮಿತಿ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಆಪ್ಷನ್ಸ್: ತಮಿಳುನಾಡು, ಕೇರಳ, ಕರ್ನಾಟಕ, ಮಹಾರಾಷ್ಟ್ರ. Correct answer Tamil Nadu. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ರಕ್ಷಣಾ ಸಾಹಿತ್ಯ ಉತ್ಸವ ಕಲಾಂ ಕವಚ ಟೂ ಪಾಯಿಂಟ್ ಜೀರೋ ಎಲ್ಲಿ ನಡೆಯಿತು? ಆಪ್ಷನ್ಸ್: ಹೈದರಾಬಾದ್, ಚೆನ್ನೈ, ದೆಹಲಿ, ಬೆಂಗಳೂರು. Correct answer Delhi. ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಭೂ ದಾಖಲೆ ನಿರ್ವಹಣೆಗಾಗಿ ಯಾವ ರಾಜ್ಯ ಸರ್ಕಾರ ಭೂ ಭಾರತಿ ಪೋರ್ಟಲ್ ಆರಂಭಿಸಿದೆ? Options: Telangana, Kerala, Karnataka, Maharashtra. Correct answer Telangana. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರನೇ ಆವೃತ್ತಿಯಾದ ಭಾರತ ಉಜ್ಬೇಕಿಸ್ತಾನ್ ಜಂಟಿ ಮಿಲಿಟರಿ ವ್ಯಾಯಾಮ ಯಾವುದು? ಆಪ್ಷನ್ಸ್: ಡಸ್ಟ್ಲಿಕ್, ಧರ್ಮ ಗಾರ್ಡಿಯನ್, ಶಕ್ತಿ, ಯುದ್ಧಾಭ್ಯಾಸ. ಕರೆಕ್ಟ್ ಆನ್ಸರ್ ಡಸ್ಟ್ಲಿಕ್. ಭಾರತೀಯ ನೌಕಾಸೇನಾ ಮೇಘಾಯಾನ ಎರಡು ಸಾವಿರದ ಇಪ್ಪತ್ತೈದು ಮೂರನೇ ಆವೃತ್ತಿ ಎಲ್ಲಿ ಆಯೋಜಿಸಲಾಗಿದೆ? ಆಪ್ಷನ್ಸ್: ಮುಂಬೈ, ನವದೆಹಲಿ, ಗುಜರಾತ್, ಮಹಾರಾಷ್ಟ್ರ. Correct answer New Delhi. Missus Global International ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಆಪ್ಷನ್ಸ್: ಅನುರಾಧ ಗರ್ಗ್, ನಂದಿನಿ ಗುಪ್ತಾ, ನಿಖಿತಾ ಪೋರ್ವಾಲ್, ಸಿನಿ ಶೆಟ್ಟಿ. Correct answer Anuradha Garg. ಮೇಘಾಯಾನ ಎರಡು ಸಾವಿರದ ಇಪ್ಪತ್ತೈದು ಭಾರತದ ಯಾವ ಸಶಸ್ತ್ರ ಪಡೆ ಆಯೋಜಿಸಿದೆ? ಆಪ್ಷನ್ಸ್: ಭಾರತೀಯ ಕರಾವಳಿ ಕಾವಲು ಪಡೆ, ಭಾರತೀಯ ನೌಕಾಪಡೆ, ಭಾರತೀಯ ವಾಯುಪಡೆ, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಭಾರತೀಯ ನೌಕಾಪಡೆ.
ಎರಡು ಸಾವಿರದ ಇಪ್ಪತ್ತೈದರ ಹದಿನೈದನೇ ಹಾಕಿ ಇಂಡಿಯಾ ಸೀನಿಯರ್ ಪುರುಷರ ಚಾಂಪಿಯನ್ ಟ್ರೋಫಿ ಪ್ರಶಸ್ತಿ ಗೆದ್ದ ರಾಜ್ಯ ಯಾವುದು? Options: Punjab, Madhya Pradesh, Uttar Pradesh, Gujarat. Correct answer Punjab. Operation Atalanta ಯಾವ ಅಂತಾರಾಷ್ಟ್ರೀಯ ನೌಕಾಪಡೆಯು ಭಾರತೀಯ ನೌಕಾಪಡೆಯೊಂದಿಗೆ ಜಂಟಿ ವ್ಯಾಯಾಮ ಪ್ರಸ್ತಾಪಿಸಿದೆ? Options: NATO Standing Naval Force, Indonesia ನೌಕಾಪಡೆ, European Union Naval Force, African Maritime. Correct answer European Union Naval Force. ಪ್ರಧಾನಮಂತ್ರಿ ಮತ್ಸ್ಯ ಯೋಜನೆ ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ಸ್: ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು. ಕರೆಕ್ಟ್ ಆನ್ಸರ್ ಎರಡು ಸಾವಿರದ ಇಪ್ಪತ್ತು. ವಿಶ್ವ ಲಿವರ್ ಡೇಯನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ಏಪ್ರಿಲ್ ಹದಿನೆಂಟು, ಏಪ್ರಿಲ್ ಹತ್ತೊಂಬತ್ತು, ಏಪ್ರಿಲ್ ಇಪ್ಪತ್ತು, ಏಪ್ರಿಲ್ ಇಪ್ಪತ್ತೊಂದು. ಕರೆಕ್ಟ್ ಆನ್ಸರ್ ಏಪ್ರಿಲ್ ಹತ್ತೊಂಬತ್ತು. ಭಾರತದ ಮೊದಲ ಬಿಳಿ ಹುಲಿ ಸಂತಾನೋತ್ಪತ್ತಿ ಕೇಂದ್ರ ಯಾವ ರಾಜ್ಯದಲ್ಲಿದೆ? Options: Gujarat, Punjab, Assam, Madhya Pradesh. Correct answer correct answer Madhya Pradesh. Thanks for watching.